ಏನ್ರಿ ಪ್ರಿನ್ಸಿಪಲ್ ಸಾಹೇಬ್ರೆ, ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್ಗೆ ಚಪ್ಪಾಳೆನೆ ತರ್ ನೀವು ಹಾಗೆ ನಿಂತಿದ್ದೀರಲ್ರಿ?
ಸರ್, ಅದು ಸ್ಟೂಡೆಂಟು ಸ್ವಲ್ಪ ಮೆಂಟ್ಲು ಸರ್.
ಮೆಂಟ್ಲಾ? ಇಂಥ ಹುಡುಗರ್ನೆಲ್ಲ ಕಟ್ ಮಾಡಿ ಬಿಸಾಕ್ಬೇಕ್ರಿ.
ಸರ್, ಅವ್ನು ಆಡೋದು ಮೆಂಟ್ಲಾಡ್ದಂಗೆನೆ sir, but very brilliant guy sir. 100 ಹುಡುಗರ ಟ್ಯಾಲೆಂಟ್ ಇವನೊಬ್ಬನಿಗೆ ಇದೆ. Very talented rascal.
ಹೌದಾ? ಯಾರೇ ಆ ಮೆಂಟಲ್ಲು, ಬ್ರಿಲಿಯಂಟು, ಟ್ಯಾಲೆಂಟು ಸ್ಟೂಡೆಂಟು?
ತುಂಬಾ ಪುರ್ಸೊತ್ತಾಗಿದ್ದಾಗ ಹಾಕಿರೋ ಬ್ಲೂ ಪ್ರಿಂಟ್ ಇದು. ನಮಗೆ ಹುಡುಗಿರಂದ್ರ ಹುಡುಗಿರನ್ ಚುಡಾಯಿಸೋರು ಅಂದ್ರೆ ಇನ್ನೂ ಆಗಲ್ಲ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ ಅವನು.
ನೀವು ದೊಡ್ಡ ಬ್ಯಾಟ್ಸ್ಮನ್ ಶರತ್ ಅಲ್ವಾ?
ದೊಡ್ಡ ಬ್ಯಾಟ್ಸ್ಮನ್?
ಹೌದು.
ಒಂದ್ ರೇಂಜ್ ಬ್ಯಾಟ್ಸ್ಮನ್.
ನಾವು ದಿವಸ ಟಿವಿನಲ್ಲಿ ನೋಡ್ತಾನೆ ಇರ್ತೀವಿ. ನಾನು ನನ್ ಮಗಳು. ನನ್ ಮಗಳಿಗೆ ನೀವಂದ್ರೆ ಎಷ್ಟಿಷ್ಟ, ಟಿವಿಗೆ ಮುತ್ಕೊಟ್ಬಿಡ್ತಾಳೆ ಗೊತ್ತಾ?
ಈ ನನ್ನ ಮಗನ ನಿನ್ ಭಾಷೆನೇ ಸರಿ ಕಣೋ. ನನ್ನ ಮಗನೇ, ನಿನ್ ತಲೆ ಕಿಡ್ನಿ ಇದೆಯಾ? ಆನೆ ಲದ್ದಿದೆಯಲ್ಲ ದರ್ವೇಶಿ ನನ್ನ ಮಗನೇ, ಕಚ್ಚಡ ನನ್ನ ಮಗನೇ, ಲೋಪ ನನ್ನ ಮಗನೇ, ಗಾಂಡ ನನ್ನ ಮಗನೇ. ನಮ್ ಗುರು ಹೇಳ್ತಾ ಕಣೆ, ಕಪಲ್ ಬರ್ಕಲ್ ಕಡ್ಲೆಕಾಯಿ ಮಾಡ್ಕೊಂಡು, ಲಾಲ್ ಬಾಗಲ್ ಸೌತೆಕಾಯಿ ಮಾಡ್ಕೊಂಡು, ವಿಧಾನಸೌಧ ಮುಂದೆ ಬಟಾಣಿ ಮಾಡ್ಕೊಂಡು ಇಲ್ಲ ಮನೆಗೆ ಬಂದಿದ್ರೆ ಕಣೆ. ಉಗೇನ ಉಗೇನ ಅಂತ ದಡಿಯ ನನ್ನ ಮಗನೇ, ತುಂಬಾ ನನ್ನ ಮಗನೇ.
ಏ ರಾಮಾಚಾರಿ, ಈಗ ಪವರ್ ಪ್ಲೇ, ಸುತ್ತಮುತ್ತ ಫೀಲ್ಡರ್ಸ್ ಇರ್ತಾರೆ, ನೋಡ್ಕೊಂಡಾಡು.
ಅಂಕಲ್, ಅದು ಇವರು ರೆಸ್ಟ್ ರೂಮ್.
ಸ್ಯಾರಿ ಸೆಕ್ಷನ್ ಇರ್ತೀವಿ, ಬೇಗ ಬಂದ್ಬಿಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ. ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನಾ ಅಣ್ಣ.
ಬಗ್ಗೆ ಇವತ್ತು ನಾನೇನು ರಿಯಾಕ್ಟ್ ಮಾಡಲ್ಲ. ಇದೆಲ್ಲ ಯಾವ ಥರ ಷಡ್ಯಂತ್ರ ನಡೀತಿದೆ, ಅದಕ್ಕೆಲ್ಲ ಹೆದರಿ ಓಡೋಗನಲ್ಲ ನಾನು.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದಕ್ಕೆಲ್ಲ ಹೆದರಿ ಓಡೋಗನಲ್ಲ ನಾನು, ಗೊತ್ತಾಯ್ತು?
ನಿಲ್ಲೋದಕ್ಕೆ
ಆ ರೆಕಾರ್ಡಿಂಗ್ ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ ಮಕ್ಕಳು ತಣ್ಣಗ ಇರ್ಲಿ, ಒಬ್ರಕ್ ನೋವ್ ಇಕ್ಬೇಡ್ರಿ. ನಾವ್ ಒಬ್ರಕ್ ಅನ್ಯಾಯ ಮಾಡ್ದವ್ರಲ್ಲ. ಆ ರೆಕಾರ್ಡಿಂಗ್.